ಇವರೆಲ್ಲ ನಿಮ್ಮ ಸ್ಟೇಟ್ ಲೀಡರ್ಸ್ ಎಲ್ಲ ನನಗೆ ಕಾನ್ವೆಂಟ್ ದಲಿತ ಅಂದಾಗ ಇವ್ರಿಗೇನು ಅನುಕಂಪ ಬರೋದಿಲ್ವಾ? ಯಾವಾಗ ಇದೇ ನಿನ್ನೆ ಜಮೀರ್ ಅವರು ಹೇಳಿದ್ರಲ್ಲ ಇವ್ರ ಬಗ್ಗೆ, ಕುಮಾರಸ್ವಾಮಿ ಅವ್ರ ಬಗ್ಗೆ, ಅರಗ ಜ್ಞಾನೇಂದ್ರ ಅವರು ಖರ್ಗೆ ಸಾಹೇಬ್ರಿಗೆ ಏನಂತ ಹೇಳಿದ್ರು? ಅವರು ಸುಟ್ಟೋಗಿರೋರು, ಕಪ್ಪಗಿದ್ದಾರೆ ಅಂತ ಹೇಳಿದಾಗ ಅವಾಗ ಅನುಕಂಪ ಬಂದಿಲ್ವಾ ಇವ್ರಿಗೆಲ್ಲರಿಗೂ? ಸುಮ್ಮನೆ ಚುನಾವಣೆ ಬಂದಾಗ ಇವೆಲ್ಲ ತೋರ್ಸೋದು ಸರಿಯಲ್ಲ. ಹ್ಞೂ ಸೊ ಇವ್ರದ ಇವ್ರ ತತ್ವ ಸಿದ್ಧಾಂತದಲ್ಲಿ ಫಸ್ಟು ಸಮಾನತೆ ತರಕ್ಕೆ ಹೇಳಿ, ಅದಾದ್ಮೇಲೆ ಬೇರೆಯವ್ರ ಬೇರೆ ಸಮುದಾಯಗಳ ಬಗ್ಗೆ ಮಾತಾಡಕ್ಕೆ ಹೇಳಿ ಅವರಿಗೆ.
ಸರ್, ಈಗ ಮುಸ್ಲಿಂ ಸಮುದಾಯಕ್ಕೆ ಮೀಸಲಾತಿ ಕೊಡಬೇಕು ಗುತ್ತಿಗೆಯಲ್ಲಿ ಅಂತ ಅನ್ನೋ ಕಾರಣಕ್ಕೋಸ್ಕರ ಈ ವಿಚಾರದಲ್ಲಿ ಗೌರ್ಮೆಂಟ್
ಅವೆಲ್ಲ ಯಾವ ಪ್ರಸ್ತಾಪನೂ ಇಲ್ಲ ಅಂದ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಆಗಲೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ಪ್ರಸ್ತಾವನೆ ಇಲ್ಲ ಅಂತ ಹೇಳಿದ ಮೇಲೆ ಅದು ಅಪ್ರಸ್ತುತ. ಈಗ
ದಾಖಲೆಗಳಲ್ಲಿ ಇದೆಯಲ್ಲ ಸರ್,
ಅಲ್ಲ, ಪ್ರಸ್ತಾವನೆ ಸರ್, ಪ್ರಸ್ತಾವನೆ
ದಾಖಲೆಗಳಲ್ಲಿರ್ಬೋದು.
ಎಫ್ ಡಿ ಎಫ್ ಡಿ ನಡಾವಳಿಗಳಿದಾವೆ, ಮುಸ್ಲಿಂ ಸಮುದಾಯ ಮನವಿ ಕೊಟ್ಟಿರೋದಿದೆ.
ಈಗ ಯಾವುದೋ ಒಂದು ಮನವಿ ನಮ್ಮ, ಈಗ ನೀವು ನನಗೆ ಮನವಿ ಕೊಡ್ತೀರಾ, ನಾನು ಅದನ್ನು ಫಾರ್ವರ್ಡ್ ಮಾಡಿರ್ತೀನಿ, ಅದು ಫೈಲ್ ಕ್ರಿಯೇಟ್ ಆಗುತ್ತೆ.
ಫೈಲ್ ಈಗ ಎಸ್ಕೇಪ್ ಫೈಲ್ ಈಗ
ಅದು ಆದ ತಕ್ಷಣನೇ ಸರ್ಕಾರ ಅನುಮೋದನೆ ಕೊಟ್ಟಿದೆ ಅಂತ ಇದೆಯಾ?
ಅಲ್ಲ ಸರ್, ಫೈಲ್ ಈಗ ಕಾನೂನು ಫೈಲ್ ಈಗ ಕಾನೂನು ಇಲಾಖೆಯ ಲಾಗಿನ್ ಅಲ್ಲಿ ಇದೆ. ಇದೆಲ್ಲ ಇದ್ದಾಗಲೂ ಪ್ರಸ್ತಾವನೆ ಇಲ್ಲ ಅಂತಂದ್ರೆ ಈಗ
ಇರ್ಬೋದು. ನಾನು ಪ್ರಸ್ತಾವನೆ ಇಲ್ಲ ಅಂತ ಎಲ್ಲಿ ಹೇಳಿದ್ದೀನಿ?
ಎಲ್ಲೋ ಸರ್, ಕನ್ನಡ ಕನ್ನಡ ಮಸೂದೆ
ನಾವು ಹೇಳಿದ್ರು ಅದು ಅನುಮೋದನೆ ಮಾಡಿರುವಂಥ ಮಾಡ್ಬೇಕಂತ ಪ್ರಸ್ತಾವನೆ ಎಲ್ಲೂ ಇಲ್ಲ. ಈಗ ನೀವು ಮನವಿ ಕೊಟ್ಟಿರ್ತೀರಾ, ಸಹಜವಾಗಿ ಮನವಿ ಕೊಟ್ಟ ತಕ್ಷಣನೇ ನಾವು ಅದನ್ನು ಫಾರ್ವರ್ಡ್ ಮಾಡಿರ್ತೀವಿ, ಫೈಲ್ ಕ್ರಿಯೇಟ್ ಆಗೇ ಆಗ್ತದೆ.
ಸರ್, ಕನ್ನಡ
ಹಂಗಂತಾನೆ ಅನುಮೋದನೆ ಆಗಿದೆ ಅಂತ ಹೇಳೋದು ತಪ್ಪಾಗ್ತದಲ್ಲ.
ಈ ಬಾರಿ ಅಧಿವೇಶನದಲ್ಲಿ ಮಂಡನೆ ಆಗೋದಕ್ಕೆ ಬಿಲ್ ರೆಡಿಯಾಗಿದೆ ಅಂತಕ್ಕಂಥದ್ದು ಚರ್ಚೆ ಆಗ್ತಾ ಸರ್.
ಯಾರು ಚರ್ಚೆ ಮಾಡ್ತಾ ಇದ್ದಾರೆ ಸರ್?
ಈ ವಿಚಾರವಾಗಿ
ಕನ್ನಡ ಮಸೂದೆ
ಸಾರಿ, ಯಾರು ಹೇಳಿದ್ದು?
ಡ್ರಾಫ್ಟ್ ಡ್ರಾಫ್ಟ್ ಕೂಡ ರೆಡಿಯಾಗಿತ್ತು. ಬಿಜೆಪಿಯ ಚಲುವನಾರಾಯಣ ಸ್ವಾಮಿ ಅವರು ಸೇರಿದಂತೆ ಸುಮಾರು ಜನರು.
ಸರ್ಕಾರ ಅಧಿವೇಶನ ನಡೆಸೋ ಜವಾಬ್ದಾರಿ ಯಾರ್ದಿದೆ?
ಸರ್, ಕನ್ನಡ ಮಸೂದೆ ರೆಡಿ ಇದೆ ಸರ್.
ಈಗ ಅವ ಅವರೇ ಕೊಟ್ಬಿಡ್ಲಿ ಅಜೆಂಡಾ ಏನು ಮಾಡೋದಿದೆ ಅಂತ. ಇದು ಅವ್ರ ಡ್ರಾ ಅದಕ್ಕೆ ರೆಡಿ ಆಗಿದ್ರೆ ಕರೋನಾ ಡ್ರಾಫ್ಟ್ ರೆಡಿ ಆಗಿರೋದು ಗೊತ್ತಿಲ್ವಂತ ಅವರಿಗೆ?
ಡ್ರಾಫ್ಟ್ ಕೂಡ ರೆಡಿ ಆಗಿದೆ.
ಅದಕ್ಕೆ ರೆಡಿ ಆಗ ಕೇಳಿ ಫಸ್ಟು.
ಸರ್, ಹಂಗಿದ್ರೆ ನಿಮ್ ಸರ್ಕಾರದಿಂದ ಮುಸ್ಲಿಂ ಅವ್ರಿಗೆ ಗುತ್ತಿಗೆನಲ್ಲಿ ಮೀಸಲಾತಿ ಕೊಡೋದಿಲ್ಲ ಸರ್ ಹಾಗಾದ್ರೆ?
ನೋಡಿ ಇವರೇ, ಅದು ನನಗೆ ಸಂಪೂರ್ಣವಾಗಿ ಮಾಹಿತಿ ಇಲ್ಲ. ನಾವು ಸಮಬಾಳು ಸಮಪಾಲು, ಬಸವಣ್ಣ ತತ್ವ ತಪ್ಪಿದ್ರೆ ನಮ್ಮದು ತಪ್ಪಿದೆ. Okay sir, thank you.
Sir, ಇನ್ನೊಂದು ಸರ್, ಅದು ವಾಲ್ಮೀಕಿ ಹಗರಣದ್ದು ಹೈಕೋರ್ಟ್ ತೀರ್ಪು ಕೊಟ್ಟಿದೆ ಸರ್.
ನೋಡಿ, ಭಾಳ ಸ್ಪಷ್ಟವಾಗಿ ಹೈಕೋರ್ಟ್ ಅವರು ನಮ್ಮ ಪರವಾಗಿ, ಅಂದರೆ ರಾಜ್ಯ ಸರ್ಕಾರಗಳ ಪರವಾಗಿ ಇವತ್ತು ಆದೇಶವನ್ನು ಹೊರಡಿಸಿದ್ದಾರೆ. ನಮ್ಮ ವ್ಯಾಪ್ತಿಗೆ ಏನು ಬರುತ್ತೆ, ನಮ್ಮ ಜವಾಬ್ದಾರಿ ಏನಿದೆ ಅಂತ ಅವರು ಇವತ್ತು ತೀರ್ಪು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಿಂದೆ ಕೂಡ ಇದು ಸ್ಟೇಟ್ ಸಬ್ಜೆಕ್ಟ್ ಇದೆ, ಈ ಇಲಾಖೆ ಇರ್ಬೋದು, ಅದೇನಾದರೂ ನಮ್ಮ ಕೈಲಾಗಿಲ್ಲ ಅಥವಾ ನಾವು ರಿಕ್ವೆಸ್ಟ್ ಮಾಡಿಕೊಂಡ್ರೆ ಅವ್ರು ಬರ್ಬೋದು ಅಂತ ಇದೆ. ಅಥವಾ ಭಾಳ ಇಂಟರ್ ಸ್ಟೇಟು ಬೇರೆ ಬೇರೆ ರೀತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವ್ರದ್ದು ಸಹಕಾರ ಬೇಕಾಗಿದ್ದರೆ ಅವಾಗ ನಾವು ಕೇಳ್ಬೋದಾಗಿದೆ. ಆದ್ದರಿಂದ ಇವತ್ತು ಏನು ಮೇಲಿಂದ ಒತ್ತಡ ಇತ್ತು, C B I, I T, E D ಎಲ್ಲ ತಂದು ಇದಕ್ಕೆಲ್ಲ ಮಾಡಬೇಕು ಅಂದ್ಬಿಟ್ಟು ಇವತ್ತು ನ್ಯಾಯಾಧೀಶರು ಇವತ್ತು ಒಂದು ಒಳ್ಳೆಯ ನಿರ್ಧಾರ ಕೊಟ್ಟಿದ್ದಾರೆ. ನಮ್ಮ ರಾಜ್ಯದ ಏನು ಒಂದು ಫೆಡ್ರಲ್ ಸ್ಟ್ರಕ್ಚರ್ನಲ್ಲಿ ನಮ್ಮ ಸಬ್ಜೆಕ್ಟ್ಗಳು ಯಾವ್ದಿರಬೇಕು, ಕನ್ಕರೆಂಟ್ ಲಿಸ್ಟಲ್ಲಿ ಯಾವ್ದಿರಬೇಕು, ಮತ್ತು ನಮ್ಮ ವ್ಯಾಪ್ತಿನಲ್ಲಿ ನಾವೇನು ಮಾಡಬೇಕು ಅಂದ್ಬಿಟ್ಟು ಎತ್ತಿಡಿದಿದ್ದಾರೆ. ಅದು ನಾವು ಸ್ವಾಗತ ಕೋರ್ತಾ ಇದ್ದೀನಿ. ಮತ್ತು ಅದ್ರ ಜೊತೆಗೆ ಹಿಂದಿನ ಸ ಸಂದರ್ಭದಲ್ಲಿ ಕೂಡ, ಹಿಂದಿನ ನಮ್ಮ ಸರ್ಕಾರ ಇದ್ದಾಗ ಕೂಡ ಕೆಲವು ಸಿ ಬಿ ಐ ಪ್ರಕರಣಗಳು ಯಾವುದು ಕೊಡಬೇಕಂದಿದ್ರು, ಪರೇಶ್ ಮೇಸ್ತಾ ಕೇಸ್ ಇರ್ಬೋದು, ನಿಮ್ಮ D S P Ganesh case ಇರ್ಬೋದು, ಮತ್ತು ಮೈನಿಂಗ್ ಕೇಸ್ ಇರ್ಬೋದು, ಇವೆಲ್ಲನೂ ಕೂಡ ನಾವು ಆಡಳಿತದಲ್ಲಿ ಇದ್ರೂ ಕೂಡ ನಾವು ಸಿ ಬಿ ಐ ಕೊಟ್ಟಾಗ ಸಿ ಬಿ ಐ ಅವರು ಹೌದು ನಮ್ಮ ತನಿಖಾ ತಂಡ ಏನು ನಾವು ಮಾಡಿದ್ದೇವೆ, ಕರೆಕ್ಟಾಗಿ ಮಾಡಿದ್ದೇವೆ, ಪ್ರೊಸೀಜರ್ ಪ್ರಕಾರ ಮಾಡಿದ್ದೇವೆ, ನ್ಯಾಯಯುತವಾಗಿ ಮಾಡಿದ್ದೇವೆ, ಸಂವಿಧಾನಿಕ ಮಾಡಿದ್ದೇವೆ, ನ್ಯಾಯ ಇದರಲ್ಲಿ ಇದೆ ಅಂದ್ಬಿಟ್ಟು ಎತ್ತಿ ಹಿಡಿದಿರೋದು ಕೂಡ ಪ್ರಕರಣ ಇದೆ. ಎರಡೂ ಇದೆ. ನಾವು ಕೂಡ ಕೊಟ್ಟಾಗ ನಮ್ಮ ಪ್ರೊಸೀಜರ್ಸು, ನಮ್ಮ ತನಿಖಾ ಸಂಸ್ಥೆಗಳು ಮಾಡಿರೋದು ಕರೆಕ್ಟ್ ಅಂತ ನಿರ್ದೇಶನಗಳು ಕೂಡ ಇದೆ. ಮತ್ತು ನಾವು ಕೊಡಬಾರ್ದು, ಇದು ನಮ್ಮದು ಅಂತ ಹೇಳಿದಾಗ ಕೂಡ ಇವತ್ತು ಹೈಕೋರ್ಟ್ ಆದೇಶ ಏನು ಬಂದಿದೆ ಅದನ್ನು ಕೂಡ ನಮ್ಮ ಪರವಾಗಿದೆ.